1.5 साल हो गए manipur हिंदुस्तान का स्टेट है, मगर प्रधानमंत्री आज तक manipur नहीं गए हैं।
ಮಣಿಪುರದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಜಾರಿ ಮಾಡಲಾಗಿದೆ. ಹಾಗಾದ್ರೆ ಮಣಿಪುರವನ್ನ ನೋಡ್ಕೊಳ್ಳಿಕ್ಕೆ ಬಿಜೆಪಿಯ biren singh ಸರ್ಕಾರಕ್ಕೆ ಆಗ್ಲಿಲ್ವ? ಇಡೀ ದೇಶದಲ್ಲಿ ಮೂರನೇ ಬಾರಿ ಗೆದ್ದಂತ ಜಾಗತಿಕ ನಾಯಕ ಅನ್ಸ್ಕೊಳ್ಳುವಂತ ಮೋದಿಗೆ ಒಂದು ಮಣಿಪುರದ ದಂಗೆಯನ್ನು ನಿಯಂತ್ರಣ ಮಾಡೋಕ್ಕಾಗ್ಲಿಲ್ವಾ? ಇದು ನರೇಂದ್ರ ಮೋದಿ ಒಂದು ಆ ಗಟ್ಟಿ ನಾಯಕತ್ವ ಅಂತೇನಿದೆ ಅದಕ್ಕೊಂದು ಪ್ರಶ್ನೆ ಆಗ್ಲಿಲ್ವಾ, ಒಂದು ಸವಾಲಾಗ್ಲಿಲ್ವಾ? ಕಾಂಗ್ರೆಸ್ ಈಗಾಗಲೇ ಇದರ ಮೇಲೆ ದಾಳಿಯನ್ನೇ ಶುರು ಮಾಡಿಕೊಂಡಿದೆ. ಮಣಿಪುರದಲ್ಲಿ ರಾಷ್ಟ್ರಪತಿ ಆಡಳಿತ ಇದೆ ಅಂದರೆ ನಿಮ್ಮದೇ ಸರ್ಕಾರದ ಮುಖ್ಯಮಂತ್ರಿಯನ್ನು ಕೆಳಗಿಳಿಸಿದ್ದೀರಾ ಅಂದರೆ ನೀವೆಷ್ಟು ಅಶಕ್ತರು, ನಿಮಗೇನು ಅರ್ಹತೆ ಇದೆ, ನಿಮಗೇನು ಯೋಗ್ಯತೆ ಇದೆ? ಒಂದು ರಾಜ್ಯದಲ್ಲಿ ಒಂದು ದಂಗೆಯನ್ನು ನಿಯಂತ್ರಿಸೋಕ್ಕಾಗಲಿಲ್ಲ ಅಂದರೆ, ಒಂದು ಲಾ ಅಂಡ್ ಆರ್ಡರ್ನ ನಿಯಂತ್ರಣಕ್ಕೆ ತರೋಕ್ಕಾಗಲಿಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡಲಿಲ್ಲ ಅಂದರೆ ನಿಮ್ಮದು ಯಾವ ರಾಜ್ಯ, ನಿಮ್ಮದು ಯಾವ ಏನು ಸಶಕ್ತವಾದಂಥ BJP, ದಕ್ಷವಾದಂಥ ಆಡಳಿತ? ಹಾಗಾದರೆ ನರೇಂದ್ರ ಮೋದಿ ಫೇಲ್ಯೂರ್ ಆಯಿತು. BJP ಏನು ಸರ್ಕಾರ ಇದ್ದಂಥ ಮುಖ್ಯಮಂತ್ರಿ biren singh ಇದ್ದರು. ಸೊ ಅವರನ್ನು BJP ಮುಖ್ಯಮಂತ್ರಿ ಪದವಿಯಿಂದ ಕೆಳಗಿಳಿಸಿದ ನಂತರ ರಾಷ್ಟ್ರಪತಿ ಆಡಳಿತವನ್ನು ಜಾರಿ ಮಾಡಿದ್ದಾದರೂ ಯಾಕೆ? ರಾಜ್ಯಗಳ ಮೇಲೆ ರಾಜ್ಯಗಳನ್ನು ದಂಡೆತ್ತಿ ದಂಡಯಾತ್ರೆ ಮಾಡ್ಕೊಂಡು ಗೆದ್ದು ಬರ್ತಾ ಇರುವಂಥ ಮೋದಿಗೆ ಒಂದು ಸಣ್ಣ ಮಣಿಪುರದಲ್ಲಿ ಒಂದು ದಂಗೆ ನಿಯಂತ್ರಣ ಮಾಡೋಕ್ಕಾಗಲಿಲ್ಲ ಅಂದರೆ ಇದು ಮೋದಿಯ ಫೇಲ್ಯೂರ್. ಹಾಗಾದರೆ ಹಾಗೆ ಇದನ್ನು ನೋಡ್ತಾ ಹೋಗೋದಾದರೆ ಈ ರಾಷ್ಟ್ರಪತಿ ಆಳ್ವಿಕೆ ಅಂದರೆ ಏನು, ಯಾರ್ಯಾರೆಲ್ಲ ಎಷ್ಟೆಷ್ಟು ಬಾರಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಮಾಡಿದ್ರು? ಹಾಗಾದರೆ indira gandhi ನಮ್ಮ ಅತ್ಯಂತ ಏನು ಶ್ರೇಷ್ಠ ನಾಯಕಿ, ದೇಶ ಕಂಡ ಅತ್ಯಂತ ಸ್ಟ್ರಾಂಗ್ ವುಮನ್, ಐರನ್ ಲೇಡಿ ಅಂತೆಲ್ಲ ಕರೆಸ್ಕೊಳ್ಳುವಂಥ ಕಾಂಗ್ರೆಸ್ನ indira gandhi ಎಷ್ಟು ಬಾರಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿದ್ರು ಅಂತ ಯೋಚನೆ ಮಾಡಿದರೆ, ನೋಡಿದರೆ ಈ ಕಾಂಗ್ರೆಸ್ನವ್ರು ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಹಾಗೆ ನೋಡಿದರೆ ನರೇಂದ್ರ ಮೋದಿ ಆಡಳಿತ ಮಾಡಿದಂತಹ 5 ವರ್ಷದಲ್ಲಿ, ಅಂದರೆ 11 ವರ್ಷದಲ್ಲಿ 5 ಬಾರಿ ಮಾತ್ರ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿರುವಂಥದ್ದು. ಅದೇ indira gandhi ಮಾಡಿದ್ದಂಥ ಆಡಳಿತ ಮಾಡಿದ್ದಂಥ 10 ವರ್ಷದಲ್ಲಿ 35 ಬಾರಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡಿದ್ರು, ರಾಷ್ಟ್ರಪತಿ ಆಡಳಿತವನ್ನು ಹೇರಿಕೆ ಮಾಡಿದ್ರು. ಅಂದರೆ ಒಂದು ರಾಜ್ಯ, ಒಂದು ಪ್ರದೇಶ, ಅಂದರೆ ಒಂದು ರಾಜ್ಯ ತನ್ನ ಕಂಟ್ರೋಲಿಗೆ ಸಿಗದೇ ಇದ್ದಾಗ, ಆ ಸ್ಥಳೀಯ ಆಡಳಿತ ಅದರಲ್ಲಿ ಫೇಲ್ ಆದಾಗ, ಅದರ ಕಾನೂನು ಸುವ್ಯವಸ್ಥೆಯನ್ನು ನಿರ್ವಹಿಸುವಲ್ಲಿ ಫೇಲ್ ಆದಾಗ ಅದನ್ನು ಕೇಂದ್ರ ಸರ್ಕಾರ ತನ್ನ ವಶಕ್ಕೆ ತಗೊಳ್ಳುತ್ತೆ. ಇದು ಆರ್ಟಿಕಲ್ 356 ಅಡಿಯಲ್ಲಿ ಬರುವಂಥದ್ದು. ಆರ್ಟಿಕಲ್ ಅನುಚ್ಛೇದ 356 ಬಳಕೆ ಮಾಡಿಕೊಂಡು ಯಾವುದೇ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿ ಅದನ್ನು ಅಮಾನತಿನಲ್ಲಿಟ್ಟು 6 ತಿಂಗಳವರೆಗೂ ಅಮಾನತಿನಲ್ಲಿಟ್ಟು ಅದನ್ನು ರಾಷ್ಟ್ರಪತಿ ಆಳ್ವಿಕೆ ಮಾಡ್ತಾರೆ. ಸಂಪೂರ್ಣವಾಗಿ ರಾಷ್ಟ್ರಪತಿಗಳ ಏನು ಅಡಿಯಲ್ಲಿ ರಾಜ್ಯಪಾಲರು ಏನು ಬರ್ತಾರೆ, ಆ ರಾಜ್ಯಪಾಲರು ಈ ರಾಜ್ಯದ ಸಂಪೂರ್ಣ ನಿರ್ವಹಣೆಯನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿ ಈಗ ರಾಜ್ಯಪಾಲರ ಕಡೆಯಿಂದ ಮಣಿಪುರವನ್ನು ನಿರ್ವಹಿಸುತ್ತೆ ಅಂದರೆ BJP ಮಾಡಿರುವಂಥ ಪ್ಲಾನ್ ಕೂಡ ಇಲ್ಲಿ ಸ್ಪಷ್ಟವಾಗಿದೆ. ಇಲ್ಲಿನ ಪೊಲೀಸು ಬಹಳಷ್ಟು ಸಹಕಾರ ಮಾಡ್ತಾ ಇದ್ರು ಅನ್ನುವಂಥದ್ದು. ಇಲ್ಲಿ ಏನು maitheyi ಮತ್ತು ಕುಕಿಗಳ ನಡುವೆ ಏನು ನಡೀತಾ ಇತ್ತೋ ಈ ಒಂದು ದೊಡ್ಡ ಸಂಘರ್ಷ, ಆ ಸಂಘರ್ಷಕ್ಕೆ ಇಲ್ಲಿನ ಸ್ಥಳೀಯ ಪೊಲೀಸರೇ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಪೊಲೀಸರಿಂದ ಸಹಕಾರ ಸಿಗ್ತಾ ಇಲ್ಲ ಅನ್ನುವಂಥದ್ದಿತ್ತು. ಸೈನ್ಯಕ್ಕೆ ಪೊಲೀಸರಿಂದ ಸಹಕಾರ ಸಿಗ್ತಾ ಇಲ್ಲ. ಇಲ್ಲಿ ಸೈನ್ಯ ಈ ದಂಗೆಯನ್ನು ನಿಯಂತ್ರಣ ಮಾಡೋದಕ್ಕೆ ಕಣಿವೆ ಪ್ರದೇಶ ಆಗಿರೋದ್ರಿಂದ, ಇದು ಗುಡ್ಡಗಾಡು ಪ್ರದೇಶ manipur, ಇದನ್ನ ನಿಯಂತ್ರಣ ಮಾಡಬೇಕು ಅಂದ್ರೆ ಸೇನೆ ಬರಬೇಕು, ಪೊಲೀಸರಿಗೆ ಸಂಪೂರ್ಣವಾಗಿ ಸಾಧ್ಯ ಆಗೋದಿಲ್ಲ. ಯಾವಾಗ ಎಲ್ಲಿಂದ ಬೇಕಾದರೂ ಒಂದು ಗುಂಪು ಇನ್ನೊಂದು ಗುಂಪಿನ ಮೇಲೆ ದಾಳಿ ಮಾಡ್ಬೋದು. ಆ ಕಾರಣಕ್ಕೆ ಸೈನ್ಯದ ಸಹಾಯವನ್ನು ತಗೊಂಡಿದ್ರು. ಆದರೆ ಸೈನ್ಯಕ್ಕೆ ಇಲ್ಲಿನ ಪೊಲೀಸರು ಸರಿಯಾಗಿ ಸಹಕರಿಸ್ತಾ ಇಲ್ಲ ಅನ್ನುವಂಥದ್ದು ಬಹಳ ಪ್ರಮುಖವಾದ ಇಲ್ಲಿ ಫೇಲ್ಯೂರ್ಗೆ ಕಾರಣ ಆಗಿತ್ತು. ಆದರೆ ಈಗ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿರೋದ್ರಿಂದ ಸಂಪೂರ್ಣವಾಗಿ ಸೈನ್ಯದ ಜವಾಬ್ದಾರಿ ಆಗಿರುತ್ತೆ. ಇನ್ನು ಸೈನ್ಯವನ್ನು ಮಣಿಪುರಕ್ಕೆ ನುಗ್ಗಿಸಿ ಅಲ್ಲಿನ ಈ ಸಂಘರ್ಷ ಏನಿದೆ ಅದನ್ನು ನಿಯಂತ್ರಣಕ್ಕೆ ತರುವಂಥ ಪ್ರಯತ್ನವನ್ನು ಮೋದಿ ಸರ್ಕಾರ ಮಾಡುತ್ತೆ ಅಂತ ಅನಿಸ್ತಾ ಇದೆ. ಆ ಕಾರಣಕ್ಕೇನೆ ಇಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿರೋದು. ನಿರಂತರವಾಗಿ ಒಂದು ಸಂಘರ್ಷವನ್ನು ನಿಯಂತ್ರಣಕ್ಕೆ ತಗೊಳಕ್ಕಾಗ್ತಾ ಇಲ್ಲ ಅಂದರೆ ಆಗ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಲೇಬೇಕಾಗುತ್ತೆ. ಇಲ್ಲ ಕೆಲವು ಸಂದರ್ಭಗಳಲ್ಲಿ ಅಸ್ಥಿರತೆ ಉಂಟಾದಾಗ, ಈಗ ರಾಜಕೀಯ ಅಸ್ಥಿರತೆ ಉಂಟಾದಂಥ ಸಂದರ್ಭದಲ್ಲಿ ಹಲವು ರಾಜ್ಯಗಳಲ್ಲಿ ಈ ರೀತಿಯ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡಿದ್ದು ಇದೆ. ಇದು ಯಾವ ರೀತಿ ಅಂದರೆ, ಒಂದು ಕೇಂದ್ರ ಸರ್ಕಾರ ತುಂಬ ವಿರೋಧ ಪಕ್ಷದ ಮೇಲೆ ದಾಳಿ ಮಾಡಬೇಕು ಅಂತ ಅನಿಸಿದರೆ ತನ್ನ ವಿರೋಧ ಪಕ್ಷಗಳ ಅಧಿಕಾರದಲ್ಲಿರುವಂಥ ರಾಜ್ಯಗಳಲ್ಲಿ, ಈಗ ಕೇಂದ್ರದಲ್ಲಿ BJP ಇದ್ದು, ದೆಹಲಿಯಲ್ಲಿ ಆಮ್ ಆದ್ಮಿ ಇತ್ತು, ಪಂಜಾಬ್ನಲ್ಲಿ ಆಮ್ ಆದ್ಮಿ ಇದೆ, ಹಾಗೆ ತಮಿಳುನಾಡಲ್ಲಿ DMK ಇದೆ. ಇಂಥ ರಾಜ್ಯಗಳ ಮೇಲೆ ತಾನು ಒತ್ತಡ ತರಬೇಕು, ಇಂಥ ರಾಜ್ಯಗಳನ್ನು ಹೇಗಾದರೂ ಮಾಡಿ ಮಟ್ಟ ಹಾಕಬೇಕು, ಆ ರಾಜ್ಯಗಳ ಆಡಳಿತ ನಡೆಸ್ತಾ ಇರುವಂಥ ಸರ್ಕಾರಗಳನ್ನು ಅಂತಂದರೆ ಆಗ ಬೇರೆ ಬೇರೆ ಕಾರಣಗಳನ್ನ ಇಟ್ಕೊಂಡು indira gandhi ಅಥವಾ ಬೇರೆ ಬೇರೆ ಪ್ರಧಾನಮಂತ್ರಿಗಳು ಮಾಡಿದಾಗ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡ್ತಾರೆ. ಅಂದರೆ ಬಹುಮತ ಸಾಬೀತುಪಡಿಸುವಲ್ಲಿ ಅವಿಶ್ವಾಸ ನಿರ್ಣಯ ಆಗುವಂಥದ್ದು, ಆಮೇಲೆ ಮುಖ್ಯಮಂತ್ರಿಗಳು ಜೈಲು ಪಾಲಾಗುವಂಥದ್ದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಅಸ್ಥಿರತೆ ಉಂಟಾದಾಗ ಆಗ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡ್ತಾರೆ. ಸೊ ಮುಖ್ಯಮಂತ್ರಿ ನೇಮಕದಲ್ಲಿ ವಿಫಲ ಆಗುವಂಥದ್ದಿರ್ಬೋದು, ಮೈತ್ರಿಕೂಟಗಳು ಭಂಗ ಆಗುವಂಥದ್ದಿರ್ಬೋದು, ಹೀಗೆ ಅನಿವಾರ್ಯ ಕಾರಣದಿಂದ ಚುನಾವಣೆ ಮುಂದೂಡಲ್ಪಟ್ರೆ, ಹೀಗೆ ಅಸಾಂವಿಧಾನಿಕವಾಗಿ ರಾಜ್ಯ ಸರ್ಕಾರ ಕಾರ್ಯನಿರ್ವಹಿಸಿದ್ರೆ, ಈ ಎಲ್ಲ ಕಾರಣಗಳಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಿಕೆ ಮಾಡ್ತಾರೆ. ಆದರೆ ಇಲ್ಲಿ ಸ್ವತಃ ತನ್ನದೇ ಪಕ್ಷ BJPಯೇ ಅಧಿಕಾರದಲ್ಲಿದೆ, ಅಂಥ ಪರಿಸ್ಥಿತಿಯಲ್ಲಿ ಕೂಡ ಇವ್ರು ಯಾಕೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡಿದರು? ಹಾಗಾದರೆ ತನ್ನದೇ ಸರ್ಕಾರದ ಮೂಲಕ ನಿಯಂತ್ರಣ ಮಾಡೋಕ್ಕಾಗ್ಲಿಲ್ವಾ? ಇದು ಮೋದಿಯ ಫೇಲ್ಯೂರ್ ಅಲ್ವಾ? ಪ್ರಧಾನಿಯಾಗಿ ಜಗತ್ತಿನಲ್ಲಿ ಫ್ರಾನ್ಸ್ಗೆ ಹೋಗ್ತಾರೆ, ಅಲ್ಲಿ ಎಲ್ಲರೂ ಕೂಡ ಅವ್ರನ್ನ ಮೆಚ್ಕೋತಾರೆ. ಇನ್ನೊಂದು ಕಡೆ ರಷ್ಯಾ ಉಕ್ರೇನ್ ಯುದ್ಧವನ್ನು ನಿಲ್ಲಿಸಿದ್ರು ಮೋದಿ, ಕೆಲವು ಗಂಟೆಗಳ ಕಾಲ ಭಾರತೀಯರು ಈ ಕಡೆ ಬರೋದಿಕ್ಕೆ ಅಂತ ಹೇಳಿದರು.
ಜಗತ್ತಿನ ಯಾವುದೇ ರಾಷ್ಟ್ರಗಳ ನಡುವೆ ಸಂಘರ್ಷ ತಲೆದೋರಿದ್ರೆ ಮೋದಿ ಅದಕ್ಕೆ ಸಂಧಾನ ಮಾಡಬೇಕು ಅನ್ನೋಂಥದ್ದು ಚರ್ಚೆಗಳಾಗ್ತವೆ. ಹಾಗಾದರೆ ಮೋದಿ ಅದನ್ನು ಮಾಡೋದಕ್ಕೆ ವಿಫಲ ಆಗ್ಬಿಟ್ರಾ? ಇಲ್ಲಿ ಒಂದು manipur ಒಂದು ರಾಜ್ಯವನ್ನೇ ಒಂದು ಕಂಟ್ರೋಲಿಗೆ ತಗೊಳ್ಳೋದಕ್ಕೆ, ಆ ಸಮಸ್ಯೆಯನ್ನು ನಿಯಂತ್ರಿಸೋದಕ್ಕೆ, ಲಾ ಆ್ಯಂಡ್ ಆರ್ಡರ್ನ ಕಂಟ್ರೋಲ್ ತಗೊಳ್ಳೋದಕ್ಕೆ ವಿಫಲ ಆಗೋಯ್ತಾ ಮೋದಿ ಸರ್ಕಾರ ಅನ್ನುವ ಪ್ರಶ್ನೆ ಬರ್ತಾ ಇದೆ. ಅದನ್ನೇ ಕಾಂಗ್ರೆಸ್ ಹೇಳ್ತಾ ಇರುವಂಥದ್ದು. ಆದರೆ ಬೇರೆ ಬೇರೆ ಮುಖ್ಯಮಂತ್ರಿಗಳು ಸಮಯ ಸಂದರ್ಭ ಬಂದಾಗ ಎಷ್ಟು ಬಾರಿ indira gandhi 66ರಿಂದ 77ರವರೆಗೂ 35 ಬಾರಿ, ಕೇವಲ 10 ವರ್ಷದಲ್ಲಿ 35 ಬಾರಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡಿದರೆ, 80ರಿಂದ 84 ಮತ್ತೆ 4 ವರ್ಷದ ಆಡಳಿತಾವಧಿಯಲ್ಲಿ 15 ಬಾರಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡ್ತಾರೆ. ಅಂದರೆ ಇಡೀ ತಮ್ಮ 15 ವರ್ಷಗಳ ಆಡಳಿತ ಅವಧಿಯಲ್ಲಿ 50 ಬಾರಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡ್ತಾರೆ. ಹಾಗಾಗಿ ಯಾವುದೇ ಹಕ್ಕಿಲ್ಲ indira gandhi ಅವ್ರಿಗೆ BJP Narendra Modi ರಾಷ್ಟ್ರಪತಿ ಆಳ್ವಿಕೆ ಹೇರಿಕೆ ಮಾಡಿದ್ದನ್ನು ಪ್ರಶ್ನೆ ಮಾಡೋದಕ್ಕೆ ಅಂತ ಇಲ್ಲಿ BJP ಕೂಡ ಟಾಂಗ್ ಕೊಡ್ಬೋದು. ಜವಾಹರ್ಲಾಲ್ ನೆಹರು ಕೂಡ 8 ಬಾರಿ ರಾಷ್ಟ್ರಪತಿ ಆಳ್ವಿಕೆ ಹೇರಿಕೆ ಮಾಡಿದ್ದಾರೆ. ಇನ್ನು PV Narasimha Rao ಕೂಡ 11 ಬಾರಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡಿದ್ದಾರೆ. ಸ್ವತಃ HD ದೇವೇಗೌಡರು ತಾವಿದ್ದಂಥ ಕೆಲವೇ ತಿಂಗಳುಗಳಲ್ಲಿ ಅವರು ಕೂಡ ಒಂದು ಬಾರಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡುವಂಥ ಪರಿಸ್ಥಿತಿ ಬಂದಿತ್ತು. 10 ವರ್ಷದಲ್ಲಿ ಮನಮೋಹನ್ ಸಿಂಗ್ 12 ಬಾರಿ ರಾಷ್ಟ್ರಪತಿ ಆಳ್ವಿಕೆ ಹೇರಿಕೆ ಮಾಡಿದರು. ಇನ್ನು 11 ವರ್ಷದಲ್ಲಿ 5 ನರೇಂದ್ರ ಮೋದಿ 5 ಬಾರಿ ಮಾಡಿರುವಂಥದ್ದು. ಹಾಗಾದರೆ ದಕ್ಷವಾಗಿ ಆಡಳಿತ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಏನೋ ಒಂದು ಮಣಿಪುರದಲ್ಲಿ ಗಲಭೆ ನಿಯಂತ್ರಣ ಆಗದೆ ಸರ್ಕಾರವನ್ನು ಏನು ಮುಖ್ಯಮಂತ್ರಿಯನ್ನು ಕೆಳಗಿಳಿಸಿ ರಾಷ್ಟ್ರಪತಿ ಆಳ್ವಿಕೆ ಹೇರಿಕೆ ಮಾಡಿದರು ಅಂದರೆ, ಕೆಲವೊಂದು ತೀಕ್ಷ್ಣವಾದಂಥ ಸಂದರ್ಭಗಳಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಿಕೆ ಮಾಡೋದು ಎಂಥ ದಕ್ಷ ನಾಯಕನಿಗೂ ಕೂಡ ಅದು ದೊಡ್ಡ ಸವಾಲಾಗಿರುತ್ತೆ. ಅದನ್ನು ಮೋದಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಬಹುಶಃ ರಾಷ್ಟ್ರಪತಿ ಆಳ್ವಿಕೆಯ ನಂತರ ಸಂಪೂರ್ಣ ಸೈನ್ಯಕ್ಕೆ ಇಲ್ಲಿನ ಗಲಭೆ ನಿಯಂತ್ರಣದ ಉಸ್ತುವಾರಿಯನ್ನು ಕೊಟ್ಟರೆ ಆಗ ನಿಯಂತ್ರಣಕ್ಕೆ ಬರ್ಬೋದು ಅನ್ನೋ ಯೋಚನೆಯನ್ನು ಇಟ್ಕೊಂಡು ಬಹುಶಃ ಕೇಂದ್ರ ಸರ್ಕಾರ ಇದನ್ನು biren singh ಸರ್ಕಾರವನ್ನು ರಾಷ್ಟ್ರಪತಿ ಆಳ್ವಿಕೆ ಹೇರಿದೆ, ಸರ್ಕಾರವನ್ನು ವಜಾಗೊಳಿಸಿ ಅಂತ ಅನ್ನಿಸ್ತಾ ಇದೆ. ಇಲ್ಲಾಂದರೆ ತನ್ನದೇ ಆಡಳಿತದ ತನ್ನದೇ ಪಕ್ಷ ಅಧಿಕಾರದಲ್ಲಿ ಇದ್ದಾಗ ಕೂಡ ಅದನ್ನು ಏನು ರಾಷ್ಟ್ರಪತಿ ಆಳ್ವಿಕೆ ಹೇರ್ತಾರೆ ಅಂದರೆ ಅಲ್ಲಿ ಒಂದು ಖಂಡಿತ ಒಂದು ದಿಟ್ಟ ನಿರ್ಧಾರ, ಒಂದು ಸರಿಯಾದಂತಹ ಒಂದು ಏನು ಕ್ರಮವನ್ನು ತಗೊಳ್ಳೋದಕ್ಕೇನೆ ಕಠಿಣ ಕ್ರಮಕ್ಕಾಗಿಯೇ ಇದನ್ನು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ.